ಕೇರಳದ ತಿರುವನಂತಪುರಂನಲ್ಲಿರುವ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಪಿಎಸ್ಎಲ್ವಿಗೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಕೇರಳ ಮುಖ್ಯಮಂತ್ರಿ ಪಿಣರಾಯ್ ವಿಜಯನ್ ಇಸ್ರೋ ಅಧ್ಯಕ್ಷ ಸೋಮನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಬಳಿಕ ಅವರು ಭಾರತವು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮತ್ತೊಂದು ಮೈಲಿಗಲ್ಲಿಗೆ ಸಾಕ್ಷಿಯಾಗಿದ್ದು ಗಗನಯಾನ ಮಿಷನ್ಗೆ ಸಜ್ಜಾಗಿದೆ ಕಳೆದ ವರ್ಷ ಭಾರತವು ಚಂದ್ರಯಾನದಲ್ಲಿ ತ್ರಿವರ್ಣ ಧ್ವಜ ಹಾರಿಸಿತು ಈ ಮೂಲಕ ಮಹತ್ವದ ಹೆಜ್ಜೆ ಇಡಲಾಗಿತ್ತು ಅಲ್ಲದೆ ಜಾಗತಿಕವಾಗಿ ಭಾರತದ ಸಾಮರ್ಥ್ಯವನ್ನು ಪ್ರದರ್ಶಿಸಿತ್ತು ಇದೀಗ ಮತ್ತೊಂದು ಐತಿಹಾಸಿಕ ಸಾಧನೆಗೆ ಸಾಕ್ಷಿಯಾಗಿದ್ದೇವೆ ನಾಲ್ವರು ಗಗನಯಾನಿಗಳು ಅಂತರಿಕ್ಷಕ್ಕೆ ಪ್ರಯಾಣಿಸಲು ಸಜ್ಜಾಗಿದ್ದಾರೆ ಈ ನಾಲ್ವರು ದೇಶದ ಕೋಟ್ಯಂತರ ಜನರನ್ನು ಪ್ರತಿನಿಧಿಸುವ ಶಕ್ತಿಯಾಗಿದ್ದಾರೆ ಭಾರತವು ಬಾಹ್ಯಾಕಾಶ ಕೇಂದ್ರದಲ್ಲಿ ಹೊಸ ಮೈಲಿಗಲ್ಲು ಸಾಧನೆ ಮಾಡಿದೆ ಎಂದರು आज शिव शक्ति पॉइंट पूरी दुनिया को भारत के सामर्थ्य से परिचित करा रहा है अब विक्रम साराभाई भाई स्पेस सेंटर में हम सभी एक और ऐतिहासिक सफर साक्षी बन रहे हैं अब से कुछ देर पहले देश पहली बार अपने चार गगनयान यात्रियों से परिचित हुआ ये सिर्फ चार नाम और चार इंसान नहीं है ये 140 करोड़ एस्पिरेशंस को स्पेस में ले जाने वाली चार शक्तियां हैं चालीस वर्ष के बाद कोई भारतीय अंतरिक्ष में जाने वाला है लेकिन इस बार टाइम भी हमारा है काउंट डाउन भी हमारा है और रॉकेट भी हमारा है मुझे खुशी है कि आज इन एस्ट्रोनेट से मिलने उनसे बातचीत करने और उन्हें देश के सामने

With the vision and support of our Honourable Prime Minister, the space sector is going through rapid transformation for expansion, unlocking the space sector, the new space policy of 2023, the FDI policy, enabling the regulating the NGs in all domains of space activities through in-space. The long-term space vision for the Amritkal has already been announced by our Honourable Prime Minister. The vision is for accomplishing the Vikasid Bharat with space sector as a torchbearer. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಇಸ್ರೋದ ಸಾಧನೆ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು ಜಾಗತಿಕವಾಗಿ ಭಾರತವು ಎಲ್ಲ ರಂಗಗಳಲ್ಲಿಯೂ ಅಭಿವೃದ್ಧಿಗೊಳ್ಳುತ್ತಿದೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಇಸ್ರೋ ವಿಶ್ವದ ಗಮನ ಸೆಳೆದಿದ್ದು ವಿಶೇಷ ಛಾಪು ಮೂಡಿಸಿದೆ ಎಂದರು ಫೆಸಿಲಿಟಿ ಈ ಮೂರು ഇവ മൂന്നും രാജ്യത്തിന്റെ പൊതുവായ രാഷ്ട്ര പുരോഗതിക്ക് നൽകുന്ന വലിയ ദൃഷ്ടാന്തം കൂടിയാവുകയാണ് ഈ പരിപാടി ഇതേ വേണ്ട കേരള തിരുവനന്തപുരം വിക്രം സാരാഭായ് ബാഹ്യാകാശ ಭಾರತದ ಗಗನಯಾನ್ ಮಿಷನ್ ಯೋಜನೆ ಕುರಿತು ಮಾಹಿತಿ ಪಡೆದುಕೊಂಡರು ಇಸ್ರೋ ಸಂಸ್ಥೆಯು പെട്ടു ಮಾನವನನ್ನು സംസ്ഥയു ಯೋಜನೆ ಹೊಂದಿದ್ದು ಮಂಗಳನ ಅಂಗಳದಲ್ಲಿ ಮತ್ತಷ್ಟು ಅಧ್ಯಯನ ನಡೆಸಲು ಯೋಜನೆಗಳನ್ನು ರೂಪಿಸಿದೆ ಇದಕ್ಕಾಗಿ ಇಸ್ರೋ ಹಗಲಿರಲು ಶ್ರಮಿಸುತ್ತಿದೆ ಮಿಷನ್ಗಾಗಿ ನಾಲ್ವರು ಪರೀಕ್ಷಾ ಪೈಲಟ್ಗಳು ತರಬೇತಿ ಪಡೆಯುತ್ತಿದ್ದಾರೆ ಪ್ರಧಾನಿ ಮೋದಿ ಒಂದು ಗಂಟೆ ಕಾಲ ಇಲ್ಲಿ ಕಾಲ ಕಳೆದರು ಈ ವೇಳೆ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳ ಮೂರು ಯೋಜನೆಗಳನ್ನು ಉದ್ಘಾಟಿಸಿದರು ಈ ವೇಳೆ ಇಸ್ರೋ ಅಧ್ಯಕ್ಷ ಸೋಮನಾಥ್ ಜೊತೆ ಗಗನಯಾನದ ತಯಾರಿ ಮುಂದಿನ ಕೆಲಸ ಏನು ಎಂಬ ಬಗ್ಗೆ ಇಸ್ರೋ ವಿಜ್ಞಾನಿಗಳಿಂದ ಮಾಹಿತಿ ಪಡೆದುಕೊಂಡರು ಇಸ್ರೋದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಗಗನಯಾನ ಮಿಷನ್ ಯೋಜನೆ ಪ್ರಮುಖವಾಗಿದೆ ಮನುಷ್ಯರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವುದು ಮತ್ತು ಸುರಕ್ಷಿತವಾಗಿ ಭೂಮಿಗೆ ಕರೆತರುವುದು ಇಸ್ರೋದ ಮೊದಲ ಆದ್ಯತೆಯಾಗಿದೆ